ಒಂದು ಕಾಡಲ್ಲಿ ಒಂದು ಆಮೆ ಇರ್ತದೆ. ಪ್ರತಿದಿನ ಆಮೆ ತಲೆಯಲ್ಲಿ ಒಂದು ಪ್ರಶ್ನೆ ಬರ್ತಾ ಇರ್ತದೆ. ನಾನಿಷ್ಟು ನಿಧಾನವಾಗಿ ಚಲಿಸ್ತಾನೆ ಹಾಗೂ ನಾನು ಯಾವ ಕೆಲಸವೂ ಬೇಗ ಮಾಡಲಾಗುವುದಿಲ್ಲ, ನಾನು ಹೇಗೆ ದೊಡ್ಡ ವ್ಯಕ್ತಿಯಾಗಲು ಸಾಧ್ಯ ಎಂದು ಕೊರಗುತ್ತಾ ಇರ್ತದೆ. ಒಮ್ಮೆ ಕಾಡಿನಲ್ಲಿ ಆಮೆ ಓಡಾಡುತ್ತಿರುವಾಗ ಮರದ ಮೇಲೆ ಕುಳಿತಿದ್ದ ವೃದ್ಧ ಗಿಡುಗನು ಆಮೆಗೆ, ಏಕೆ ಇಷ್ಟು ದುಃಖವಾಗಿರುವೆ ಮಗು ಎಂದು ಕೇಳಿದಾಗ, ಆವಾಗ ಆಮೆ ತಲೆಯನ್ನು ತೆಗೆಸಿ ಹೇಳುತ್ತದೆ, ಎಲ್ಲರಕ್ಕಿಂತ ನನ್ನ ವೇಗ ಕಡಿಮೆ ಇದೆ ಹಾಗೂ ನಾನು ಯಾವಾಗಲೂ ಎಲ್ಲರಕ್ಕಿಂತ ಹಿಂದೆ ಎಂದು ಹೇಳಿದಾಗ, ಆವಾಗ ವೃದ್ಧ ಗಿಡುಗನು ನಗುನಗುತ್ತಾ, ಅಯ್ಯೋ ಹುಚ್ಚ ಆಮೆ, ವೇಗಕ್ಕಿಂತ ಮುಖ್ಯವಾದದ್ದು ನಿಲುಗಡೆ ಇಲ್ಲದ ಹೆಜ್ಜೆಗಳು. ನಿನ್ನ ನಿಧಾನವಾದ ಚಲನವು ನಿನ್ನ ಶಕ್ತಿಯಾಗಬಹುದು ಎಂದು ಹೇಳಿದ ವೃದ್ಧ ಗಿಡುಗನ ಮಾತು ಆಮೆಯ ಮನಸ್ಸಿಗೆ, ಗಿಡುಗನ ಮಾತು ಮನಸ್ಸಿಗೆ ಖುಷಿ ಕೊಟ್ಟಿತು. ಹಾಗೆ ಅದು ಪ್ರತಿದಿನ ಸ್ವಲ್ಪ ಸ್ವಲ್ಪ ಮುಂದೆ ಸಾಗ್ತಾ ಹೋಗ್ತದೆ. ಮಳೆಯನ್ನದೇ, ಬಿಸಿಲಿನನ್ನದೇ, ಕತ್ತಲೆಯನ್ನದೇ ಯಾವ ದಿನವೂ ನಿಲ್ಲಲಿಲ್ಲ. ಸ್ವಲ್ಪ ದಿನ ಹೋದಂತೆ ಕಾಡಿನ ಎಲ್ಲಾ ಪ್ರಾಣಿಗಳೂ ಬೆಟ್ಟದ ಮೇಲಿನ ಸುಂದರ ಸೂರ್ಯೋದಯವನ್ನು ನೋಡಲು ಹೊರಟವು. ವೇಗವಾದ ಪ್ರಾಣಿಗಳು ಬೇಗ ಓಡಿದರೂ ಮಧ್ಯದಲ್ಲಿ ದಣಿದು ಹಿಂದಿರುಗಿದವು. ಆದರೆ ಆಮೆ ನಿಧಾನವಾದರೂ ನಿಂತುಕೊಳ್ಳದೆ ಕೊನೆಗೂ ಬೆಟ್ಟದ ತುದಿಗೆ ತಲುಪಿ ಸೂರ್ಯೋದಯವನ್ನು ನೋಡಿದಾಗ ನೋಡುತ್ತಿದ್ದ ಎಲ್ಲಾ ಪ್ರಾಣಿಗಳಿಗೆ ಒಂದು ಪಾಠ ದೊರಕಿತು. ವೇಗವಿಲ್ಲದಿದ್ದರೂ ಸರಿ, ನಿಲ್ಲದವರು ಯಾವಾಗಲೂ ತಲುಪುತ್ತಾರೆ ಎಂದವು. ಈ ಚಿಕ್ಕ ಕಥೆಯ ಸಾರಾಂಶ ಇಷ್ಟೇ. ನಾವು ಇಡುವ ಚಿಕ್ಕ ಹೆಜ್ಜೆಯೂ ಕೂಡ ಮುಂದೊಂದು ದಿನ ನಮಗೆ ಒಂದು ದೊಡ್ಡ ಬೆಳಕನ್ನು ತೋರಿಸುತ್ತದೆ.